ಅಲ್ಲದ ನೀನ.
ಸಾರಿ.
ಶೆಡ್ಡಿಗೆ ಹೋಗ್ತಿರನ? ಶೆಡ್ಡಿಗೆ ಹೋಗ್ತಿರಿ? ಹಂಗ ಲೋ ಮರ, ಕಾಂಕ್ರೀಟ್ ಕಲ್ಸಕ್ ಕಾಂಕ್ರೀಟ್ ಹಾಕಕ್ ಹೋಯ್ತಿರಿ ನಂದ್ಯ.
ತಡ್ರ, ಯಾಕ ಸಡ್ಡಿ ಬರೋಷ್ಟು ಹುಡುಗಿ ದಮ್ಮಿಲ್ಲ ನಾನು.
ನಿನಗ್ ನಿಗುಲ್ ಬಿಡ.
ಯಾಕ?
ಹೆಂಗದಿ ನೋಡಿ.
ನಾನೇ ಎತ್ತಕೊಂಬೇಕು ಮತ್ತೆ ಬರ್ತಾರೇನು?
ಗ್ವಾಡ್ಯಾನ ಹಲ್ಲಿಯಾಗಿ, ಗ್ವಾಡ್ಯಾನ ಹಲ್ಲಿಯಾಗಿ.
ನೀ ಏನಾಗಿ? ಎಮ್ಮೆಗೆ ಇಲ್ಲ.
ದೇವ್ರ ಕ್ವಾಣಾಗೇನ ಏನ್ ಮಾಡೋಕಿ?
ಎಮ್ಮೆ ಎಮ್ಮೆ.
ಏಸ್ ಮಂದಿ ನೀವು ಅಕ್ಕಂಗ್ಯಾರ?
ನಾವ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಲೆಕ್ಕಕ್ಕೆ ಸಿಗೋವಲ್ರಿ.
ಲೆಕ್ಕಕ್ಕೆ ಸಿಕ್ಕ್ರಿ ಏನ್ರ ಮಾಡ್ತಿದ್ರನ?
ಏನಿಲ್ಲ, ನೀನ್ ಹಾಕೊಂಡ್ ಗುಮ್ತಿದ್ವಿ.
ಯಾರನ್ನ?
ನಿಮ್ಮನ್ನ.
ಮತ್ ನೀವು ಗುಮ್ಮದ್ರಾಗ ಬಂದಿರಿ.
ನಾವ್ ಎಕ್ಸ್ಪರ್ಟ್ ಅಲ್ಲ, ಮತ್ ನೀ ಗುಮ್ಸ್ಕೊಳಕ.
ಮತ್ತೆ ಗೊತ್ತಿಲ್ಲ ನಿಮ್ಗೆ ಯಾರು ಗುಮ್ತಾರ, ಯಾರು ಗುಮ್ಸ್ಕೊಂತಾರ ಅಂತೇಳಿ. ಅಲ್ಲವಿ, 10 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮ್ಗ ಎಷ್ಟು ಪವರ್ ಐತೆ ಅಂದ್ರೆ 280 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡು ಬರೋ ಮಕ್ಕಳು ನಮಗೆ ಎಷ್ಟು ಪವರ್ ಇರಬಾರ್ದ?
ಎಷ್ಟು ಮಂದಿ ಕೊಡ್ಸಿರಿ ಲಿಪ್ಟಿಕ್ ಹಿಂಗ?
ಯಾರಿಗೆ?
ನೀವು.
ನಾವು ಕೊಡ್ಸಿಲ್ಲ, ಬೇಕ್ ಮಾಮ ಕೊಡಸ ಅಂದಾರಿಗೆ ಬಿಟ್ಟಿಲ್ಲ.
ಹೌದಾ?
ಹ್ಞೂ ಅಂದಾಕಿನ ಮುಟ್ಟಿಲ್ಲ, ಬ್ಯಾಡ ಅಂದಾಕಿನ ಬಿಟ್ಟಿಲ್ಲ. ಅದ್ರಿಲ್ಲೋ ನೀವು ಯಾವ ಬಡಿಬ್ಯಾಡ್ರಿ.
ತಡಿ, ಎಷ್ಟು ಮಂದಿ ಹುಡುಗಿರ್ ಜೀವನ ಹಾಳು ಮಾಡ್ರು ನಿಮ್ಮವ್ರ?
11 ಮಂದಿ.
ಆ?
11 ಮಂದಿ.
ಯಾಕೆ ಹೆಂಗೈತೆ? ನಾವ್ ಹುಡುಗಿಯರ್ ನೋಡವ.
ಅವಿ ಅವಿ ಸರ್ ಬಂದ್ರಲ್ಲ ಕಾರ್ ಗಾಡಿ ತೊಂದ್ ಗಾಲಿ ಎಸದು.
ನಾಲ್ಕು.
ಮತ್ತೆ ಎಷ್ಟ್ರ ಏನೈತಿ?
ಸ್ಟೆಪ್ನಿ.
ಮತ್ತ ಹಂಗೆ ಒಂದ್ ಹೋದ್ರ ಒಂದ್ ಇರ್ಲಿ ಅಂತ ಇಟ್ಕೊಂತ ನಮ್ಮ ಹುಡುಗರು ಸ್ಟೆಪ್ನಿ.
ಏ, ಮನುಷ್ಯರ ಮಕ್ಕಳು ಅಲ್ಲಿವಲ್ಲ.
ದೇವ್ರ ಮಕ್ಳು ಏನ್ ಮಾಡಾಕಿ?
ದೇವ್ರ ಮಕ್ಕಳ ನೀವು?
ಹೌದು, ದೇವ್ರ ಸೃಷ್ಟಿನ ನಾವು.
ಅಯ್ಯೋ ದೇವ್ರ, ನಿಮ್ಮನ್ನ ಸೃಷ್ಟಿ ಮಾಡ್ದವ್ರ ನಾವು.
ನೀ ಯಾರ ಮಗಳು?
ನಿಮ್ಮನ್ನ ಸೃಷ್ಟಿ ಮಾಡ್ದವ್ರ ನಾವ.
ಬೀಜ ಒಂದ ಭೂಮಿಗೆ ಬಿದ್ರೆ ಹುಟ್ಟಲ್ಲ, ಅದ್ರ ಮ್ಯಾ ಮಣ್ಣು ಬೀಳ್ಬೇಕ.
ಮಣ್ಣು ಹಾಕಕ್ ರೆಡಿ ಅದಿ ಅಂದಂಗ ಆತ್ ನೀ.
ಮಣ್ಣು ಹಾಕೋರ ನಾವು ಮತ್ತ.
ಏ.
ಗಂಡು ಮಕ್ಳು ಹೊಲ್ಲಾಗ ಹೋಗಿ ಏನ್ ಮಾಡ್ತಾರ? ಬೀಜ ಊರ್ತಾರನ?
ಮತ್ತೇನ್ ಮಾಡ್ತಾರೆ?
ಮಡಿಕಿಲೆ ಸಾಲ್ ಬಿಡ್ತಾರ. ಹರಿ ಹೊಡೆದ ನೀವು ಬೀಜ ಹಾಕಿದ ಮ್ಯಾಗ ಮಣ್ಣು ಮುಸ್ತಾರ.
ಹೌದನ?
ಹಾ.
ಎಷ್ಟು ಮಂದಿ ಮಣ್ಣು ಮುಚ್ಚಿ ಬಂದಿ?
ನೀವ್ ಎಷ್ಟ್ ಬೀಜ ಹಾಕೋಂತ ಹೋಗಿರಿ ಅಷ್ಟ್ ಮಣ್ಣು ಮುಚ್ಕೋಂತ ಬಂದೇವಿ.
ನಾ ಬೀಜ ಹಾಕೋದ್ ಗೊತ್ತಿಲ್ಲಪ್ಪ, ನಮ್ಮ ಅಪ್ಪ ಹೇಳ್ಕೊಟ್ಟಿಲ್ಲ ನನಗ.
ಯಾರಿಗೆ?
ನನಗ.
ನಿಮ್ಮ ಅಪ್ಪ ಏನ ತಿನಿಸಿ ಬೆಳೆಸ್ಯಾನ ನಿನಗ?
ನನಗ ಜೋಳದ ರೊಟ್ಟಿ.
ಹಾ? ಮತ್ತ ಅದ್ ಎಲ್ಲಿ ಬಂದತಿ?
ಏನಿಲ್ಲ, ಒಂದ್ ತಟ್ಟಿ ನೋಡ್ಬೇಕಂತ ನೀ.
ತಟ್ಟ?
ಬ್ಯಾಡ ಬಿಡ, ಮತ್ ನೀ ಅಲ್ಲಿ ಒಬ್ಬಿದ್ದೆ.
ಇದು 7 ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿದ್ದು ಈ ಚರಿತ್ರೆ ಒಳಗ ಇಲ್ಲ.
ಸುಮ್ಮಿರ್ನಿ ನೋಡು, ನೋಡ್ರಿ ಕಾಕಿ. ಸಾಕ್ ಬಿಡು, ಉಂಡಿದ್ ಮತ್ತೆ.